ಹಾಯ್ ಫಾಲೋವರ್ಸ್, ಏನು ವಿಷಯ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇಲ್ಲ ವೀಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಎಷ್ಟೋ ಜನ ಬೈತಾಯಿದ್ರು, ಇವ್ನು ವೀಡಿಯೋ ಮಾಡಿ ಏನು ಮಾಡ್ಬಿಡ್ತಾನೆ, ಏನು ಕಿತ್ತಾಕ್ಬಿಡ್ತಾನೆ, ಏನು ದಬಾಕ್ಬಿಡ್ತಾನೆ ಅಂತ. ನಾನು ಏನು ಮಾಡಿದ್ದೀನಿ ಅಲ್ವಾ, ನಾನು ವೀಡಿಯೋ ಮಾಡಿದವ್ರು ಒಂದು ಸ್ವಲ್ಪ ಉದಾರ ಆಗೋರೆ ಅಂತ ಅನ್ನೋದು ನನಗೆ ಅನ್ಸೈತೆ. ಉದಾಹರಣೆ ಏನು ಅಂದರೆ ನಮ್ಮ ಕಬ್ಬಾಳಮ್ಮ ಮೀನೂಟ ಫಿಶ್ ಅಂಗಡಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಚಿಕ್ಕ ಅಂಗಡಿ ನಾನು ಬಂದು ಸ್ಟಾರ್ಟಿಂಗ್ ಡೇ ವೀಡಿಯೋ ಮಾಡಿದ್ದು. ಬಾ ಹೆಂಗಿದೆ ಅಣ್ಣ ರೆಸ್ಪಾನ್ಸು?
ಅಣ್ಣ ರೆಸ್ಪಾನ್ಸ್ ಚೆನ್ನಾಗೈತೆ.
ಹಾಂ
ಇವತ್ತು ನಮ್ಗೆ ಸಪೋರ್ಟ್ ಮಾಡಿದವರು ಯೂಟ್ಯೂಬರು, ಇನ್ಸ್ಟಾಗ್ರಾಮ್ನವರು ತುಂಬ thanks ಅಣ್ಣ. ಇವತ್ತು ನಿಮ್ಮಿಂದ ಬೆಳೆದಿದ್ದೀವಿ. ನಿಮ್ಮಿಂದ ಅಂತಂದ್ರೆ ನಮ್ಮ ಜನಗಳು ನಮ್ಮ ಬೆಳೆಸಿದ್ದಾರೆ. ಇವತ್ತೊಂದು ಹೊಸ ಹೋಟ್ಲನ್ನು ಓಪನ್ ಮಾಡಿದ್ದೀನಿ.
ಹ್ಞೂ
ನಮ್ಮ ಎಲ್ಲಿ ಕಳ್ಕೊಂಡಿತ್ತೋ ಆ ದೇವರು ಅಲ್ಲೇ ಕರ್ಕೊಂಡೋಗಿ ಬಿಟ್ಟಿದ್ದಾನೆ.
ಹ್ಞೂ
ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ದಗ ಮಾಡಿಲ್ಲ ಅಣ್ಣ. ಇವತ್ತು ನಾವು ಯಾರಿಗೂ ಅನ್ಯಾಯ ಮಾಡೋದಕ್ಕೆ ಅದು ತಿರುಬಲ ರಿಟರ್ನ್ ವಾಪಸ್ಸು ಹೋಟ್ಲಿಗೆ ಹೋಗಿದ್ದೀವಿ.
ಹಾಂ,
ದಯವಿಟ್ಟು ಎಲ್ಲ ಇದೇ ಥರ ಸಪೋರ್ಟ್ ಕೊಡಿ. ಇಲ್ಲಿ ಅದೇ ಥರ ಕಡಿಮೆ ಬಜೆಟ್ ಮಾಡಿದ್ದೀನಿ, ಅಲ್ಲೇ ಥರ ಅಲ್ಲೂ ಅದೇ ಥರ ಕಡಿಮೆ ಬಜೆಟ್ ಮಾಡಿದ್ದೀನಿ. ಬನ್ನಿ, ಸಪೋರ್ಟ್ ಮಾಡಿ ಅಣ್ಣ.
ಈ ಹೋಟ್ಲು ಇರುತ್ತಾ?
ನಾನು ಸಾಯಿ ತನಕ ಈ ಹೋಟ್ಲು ಬಿಡಲ್ಲ ಅಣ್ಣ, ಕಷ್ಟ ಇಲ್ಲ ಅಣ್ಣ.
ಬಿಡಲ್ಲ.
ಇದೇ ಆ ಹೋಟ್ಲು ಅದೇ ಇಲ್ಲಿಂದ 200 ಮೀಟ್ರ್ ದೂರ ಅಣ್ಣ ಅಷ್ಟೇ.
ಆ ಹೋಟ್ಲ್ ಎಲ್ಲಿರೋದು? 200 ಮೀಟರ್ ದೂರ. 4000 ಬೇಡ, ಕಮೆಂಟ್ ಹಾಕ್ತವ್ರಲ್ಲ ಕೆಟ್ಟ ಕೆಟ್ಟದಾಗ ಚೆನ್ನಾಗಿಲ್ಲ ಹಂಗಿಲ್ಲ ಅಂತ, ಅವ್ರು ಬಂದ್ರೆ ನನ್ನ ಕಡೆಯಿಂದ ಫ್ರೀ ಊಟ ಕೊಟ್ಬಿಡೋಣ. ಟೇಸ್ಟ್ ನೋಡ್ಬಿಟ್ಟು ಮಾತಾಡ್ಲಿ.
ಹ್ಞೂನಣ್ಣ, ಆಯ್ತಣ್ಣ, ಕೊಡ್ತೀನಣ್ಣ. ಅವ್ರು ಬಂದ್ಬಿಟ್ಟು ಹಿಂಗೆ ಇದೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಊಟ ಮಾಡಲಿ, ಫ್ಯಾಮಿಲಿ ಕರ್ಕೊಬರ್ಲಣ್ಣ, ಅವ್ರ ಮಕ್ಕಳು ಮರಿ ಕರ್ಕೊಬರ್ಲಿ, ಫ್ರೀಯಾಗಿ ಊಟ ಹಾಕ್ತೀನಿ.
ಹಾಂ ಹಾಂ, ಕಮೆಂಟ್ ಚೆನ್ನಾಗಿಲ್ಲ ಅಂತ ಹಾಕ್ದವ್ರು ನನ್ನ ಕಡೆಯಿಂದ ಫ್ರೀಯಾಗಿ ಊಟ ಕೊಟ್ಟೋಣ.
ಆಯ್ತು ಆಯ್ತಣ್ಣ,
ಅದೇನಾಗುತ್ತೆ ನಾನೇ ಬೇಕಂದ್ರೆ ಇದು ಮಾಡ್ತೀನಿ, ಓಕೆನಾ?
ಆಯ್ತು
ನಾವು ವೀಡಿಯೋಗಳು ಮಾಡಿ ಏನು ದಬ್ಬಾಕಿದೀವೋ ಏನೋ ಗೊತ್ತಿಲ್ಲ, ಇವರು ಹೊಸ ಹೋಟ್ಲು ಮಾಡೋರು, ಅದರಿಂದ ನನಗೆ ತುಂಬ ಖುಷಿ ಆಗೈತೆ. ಅಲ್ಲಿಂದ ಒಂದು 200 ಮೀಟ್ರ್ ಮುಂದೆ ಬಂದರೆ ಸಾಕು, ಅವ್ರ ಹೋಟ್ಲು ಸಿಗುತ್ತೆ. ನಾವು ಹೋಗಿದ್ದಾಗ ಕಿರಿಕಿರ್ತಿ ಅಣ್ಣವರು ಬಂದಿದ್ರು. ಅಣ್ಣ, ಇವಾಗ ಅಲ್ಲಿಂದ ಇಲ್ಲಿ ಮಾಡಿದಿರಲ್ಲ ಹೋಟ್ಲು, ಚಿಕ್ಕ ಹೋಟ್ಲಲ್ಲಿ ಮಾಡಿದ್ರೆ ಅವಾಗ ಒಂದು ವೀಡಿಯೋ ಮಾಡಿದ್ದೆ, ಇವಾಗ ದೊಡ್ಡ ಹೋಟ್ಲು ಮಾಡಿದ್ದೀರಾ, ಹೆಂಗೆ ಅನ್ನಿಸ್ತೈತೆ ನಿಮಗೆ?
ಅಣ್ಣ. ನಾವು ಏನಪ್ಪ ಅಂದರೆ ನಾನು ಎಲ್ಕ ಜನಗಳಿಗೆ ಏನು ಮಾಡಿದೆ, ಒಳ್ಳೇದು ಬಯಸ್ದೆ.
ಹಾಂ
ಹೊಟ್ಟೆ ತುಂಬ ಊಟ ಕೊಟ್ಟೆ ಒಂದು.
ಹ್ಞೂ,
ಇನ್ನೊಂದೇನಪ್ಪ ಅಂತಂದರೆ ಜೀವನದಲ್ಲಿ ನಾವು ಎಲ್ಲಿ ಸೋತಿರ್ತೀವೋ, ನಾವು ಎಲ್ಲಿ ನಾವು ಕೆಳಗ ಕೀಳಾಗಿ ನೋಡಿರ್ತಾರೋ ಅದೇ ಜಾಗಕ್ಕೂ ಅಲ್ಲಿಂದನೇ ಬೆಳಿಬೇಕು.
ಅಲ್ಲಿಂದನೇ ಬೆಳಿಬೇಕು.
ಇನ್ನೊಂದೇನಪ್ಪ ಅಂತಂದರೆ ನಮ್ಮನ್ನು ಕೀಳಾಗಿ ನೋಡೋದ್ರ ಮುಂದಡೆ ಏ ಸಾಲ ಸಾಲ ಮಾಡ್ಕೊಂಡವನೇ ಇವನೆಲ್ಲಿ ಉದ್ಧಾರ ಆಗ್ತಾನೆ ಅನ್ನೋರ್ ಮುಂದ್ಗಡೆ, ಎಲ್ಲಿ ಇವನು ಯಾವುದೇ ಕಾರಣಕ್ಕೂ ಸಾಲ ತೀರ್ಸೋಕ್ಕಾಗಲ್ಲ ಅನ್ನೋರ್ ಮುಂದ್ಗಡೆ ನಾವು ಚೆನ್ನಾಗಿ ಬೆಳ್ಬೇಕಣ್ಣ.
ಹಾಂ, ನಿಜ,
ನಾವು ಯಾರು ಕೆಟ್ಟವರಾದ್ರೂ ನಮ್ಮ ಮನೆಯವ್ರು ಒಳ್ಳೆಯವರಾದ್ರೂ ಸಾಕು ನಾವು.
ಅವ್ರಿಗೆ ಗೊತ್ತಿರ್ತಲ್ಲಣ್ಣ ನಾವೇನು ಅಂತ.
ಹೌದು ಅಷ್ಟೇ. ಇನ್ನೊಂದೇನಪ್ಪ ಅಂತಂದರೆ ವಿತ್ ಯಾರೋ ಇವತ್ತು ನಮ್ಮನ್ನ ಅತಿಯಾಗಿ ಕೀಳಾಗಿ ನೋಡಿದ್ರು ಅವ್ರ ಮುಂದ್ಗಡೆ ಚೆನ್ನಾಗಿದ್ರು ಸಾಕು, ನಾವು ಕೆಟ್ಟದ್ದು ಬಯಸೋದು ಬೇಡ.
ಹಾಂ, ಇವಾಗ ಚೆನ್ನಾಗಿದ್ದೀರಾ?
ಹೌದು
ಇವಾಗ ಪರವಾಗಿಲ್ಲ ಅಣ್ಣ ವ್ಯಾಪಾರ ಬಿಸ್ನೆಸ್ಸು?
ಹ್ಞೂನಣ್ಣ, ಪರವಾಗಿಲ್ಲ.
ಹಾಂ
ಏನಪ್ಪ ಅಂದರೆ ಇವತ್ತು ಕೆಳ ಬೆಳೆದು ನಿಂತಿದ್ದೀನಿ ಅಂತಂದರೆ ನಮ್ಮ ಜನಗಳ ಕಾರಣ. ಇನ್ನೊಂದೇನಪ್ಪ ಅಂತಂದರೆ ವಿತ್ ನಾವು ಇವತ್ತು ಸೋತಿ ಸುಣ್ಣ ಆದಾಗ ನಮ್ಗೆ ಸಪೋರ್ಟ್ ಮಾಡಿದವ್ರು ಯೂಟ್ಯೂಬ್ ಅವ್ರಿಗೆ ತುಂಬ thanks. ಇನ್ನೊಂದೇನಪ್ಪ ಅಂತಂದರೆ ನಮ್ಮನ್ನು <coughs> ಏನು ಆಗಲ್ಲ ಅಂತಿದ್ದವ್ರ ಮುಂದ್ಗಡೆ ಬೆಳೆದು ನಿಲ್ಲಿಸಿದ್ರಲ್ಲ ನಮ್ಮ ಜನಗಳು, ಅಷ್ಟೇ ಖುಷಿ ಆಯಿತು. ಇನ್ನೊಂದೇನಪ್ಪ ಅಂದರೆ ಅವ್ರು ನಮ್ಮ ಹತ್ರ ಊಟನೇ ಮಾಡಿರಲ್ಲ, ಬಂದು ಊಟನೇ ಮಾಡಿರಲ್ಲ, ತಿಂದಿರಲ್ಲ.
ಹಾಂ,
ಕಮೆಂಟ್ಸ್ಗಳು ಹೊಡ್ಸ್ಕೋದು ಅಣ್ಣ, ದುಡ್ಡು ಕಾಸು ಕೊಟ್ಬಿಟ್ಟು ಕಮೆಂಟ್ ಹೊಡ್ಸೋದಲ್ಲ, ಬಂದು ತಿನ್ನೋಡು, ಆಮೇಲೆ ಹೇಳು ನಿನ್ನ. ಇಲ್ಲಿ ಏನಪ್ಪ ಅಂದ್ರೆ ಈಗ ಕಮೆಂಟ್ಸಲ್ಲಿ ಈಗ ನಮ್ಗೆ ಆಗೋರು ಇರ್ತಾರೆ, ಆಗದವ್ರು ಇರ್ತಾರಣ್ಣ. ಈಗ ಹೇಳ್ತಾರೆ ಏ
ಅಣ್ಣ ಸೀರಿಯಸ್ ಆಗಿ ಹೇಳ, ಹಳೆ ವಿಡಿಯೋಗಳೆಲ್ಲ ಮಾಡಿದ್ದೀನಿ ನನ್ನ ಲೈಫಲ್ಲೇ ನನಗೆ ಯಾರಿಗೂ ಆ ಥರ ಕಮೆಂಟ್ಗಳು ಬಂದಿಲ್ಲ. ನೀವು 1000 ಕಮೆಂಟ್ ಹಾಕೋರು ಅದ್ರ ಬಗ್ಗೆ ನಮಗೆ ತಲೆ ಕೆಡಿಸ್ಕೊಳ್ಳೋದು ಏನಕ್ಕೆ ಅಂದರೆ ನಾವೇನಂತ ನಮ್ಗೆ ನೋಡಿರೋ ಜನಕ್ಕೆ ಗೊತ್ತು. ಏನೋ ನೋಡಿಲ್ದೇ ಇರೋರಿಗೆ ವಿಡಿಯೋ ಮಾಡ್ತೀವಿ, ಅವ್ರಿಗೇನು ಗೊತ್ತಿರುತ್ತೆ ನಾವು ವಿಡಿಯೋ ಮಾಡೋದ್ರಿಂದ ನಮ್ಮ ಲೈಫೇ ಗೊತ್ತಿರಲ್ಲ ಅವ್ರಿಗೆ
ಹೌದು. ಇನ್ನೊಂದೇನು ಗೊತ್ತಣ್ಣ, ಕಮೆಂಟ್ಸ್ ಹಾಕೋರಲ್ಲ, ಕಮೆಂಟ್ಸ್ ಎಂತೆಂಥ ಹೀರೋಗಳಿಗೆ ಹಾಕ್ತಾರಣ್ಣ, ಅವೆಲ್ಲ ಯಾರು ಲೆಕ್ಕನಣ್ಣ.
ಅಂತ ದರ್ಶನ್ ಸರ್ ಸುದೀಪ್ ಅವ್ರಿಗೆ ಬೈತಾರೆ.
ಇನ್ನೊಂದೇನಪ್ಪ, ಹೌದು ಹೌದು, ಯಾವ ಲೆಕ್ಕ.
ಇನ್ನು ನಾವೆಲ್ಲ ಯಾವ ಲೆಕ್ಕ?
ಇನ್ನೊಂದೇನಪ್ಪ ಅಂತಂದ್ರೆ ಯಾರು ಜೀವನದಲ್ಲಿ ನೊಂದಿರ್ತೀರೋ, ಯಾರು ಜೀವನನೇ ಬೇಡ ಬೇಕಾಗಿಲ್ಲ ನನಗೆ ಅನ್ಸಿರ್ತೀರೋ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನೆಲ್ಲ ಸಾಸ್ತೆ ಈ ಕಡೆ ಬಂದಿರೋದು. ಏನಪ್ಪ ಅಂದ್ರೆ ಅವ್ರು ನನ್ನ ಹತ್ರಕ್ಕೆ ಬಂದ್ರೆ ಏನೋ ನನ್ನ ಕಡೆಯಿಂದ ಸಣ್ಣ ಪುಟ್ಟ ಕೆಲಸ ಕೊಟ್ಟು ನಿಮ್ಮ ಜೀವನ ಒಂದು ಸಣ್ಣದಾಗೆ ಒಂದು ಇದು ಮಾಡಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಫ್ರೆಂಡ್ಸು ಫ್ರೆಂಡ್ಸು ಅಂತಾರಣ್ಣ, ಯಾರೂ ಆಗಲ್ಲ ಅಣ್ಣ. ಫ್ರೆಂಡ್ಸ್ಗಳು ದುಡ್ಡು ಇದ್ರೇ ಫ್ರೆಂಡ್ಸು, ದುಡ್ಡಿಲ್ಲ ಅಂತಂದ್ರೆ ಇಲ್ಲ, ಅವ್ನು ನನ್ನ ಫ್ರೆಂಡೇ ಅಲ್ಲ.
ಅದು ನಿಜನೇ. ಇವತ್ತು ಓಪನ್ ಮಾಡಿದ್ರಲ್ಲ ಈ ಹೋಟ್ಲನ್ನ, ಖುಷಿ ಹೆಂಗೈತೆ ನಿಮಗೆ?
ನೋಡೋಣ ಅಣ್ಣ. ಏನಪ್ಪ ಅಂದ್ರೆ ಕಳ್ಕೊಂಡಿರೋ ಮನೆ ವಾಪಸ್ ಇದ್ದಾಗ ಯಾವ ಥರ ಖುಷಿ ಆಗುತ್ತೋ ಆ ಥರ ಅಣ್ಣ.
ಅಲ್ಲಿ ನಾನು ಫಸ್ಟಲ್ಲಿ ಒಂದು ವಿಡಿಯೋ ಮಾಡಿಕೊಟ್ಟಿದ್ದೆ ಸ್ಟಾರ್ಟಿಂಗ್ ದಿವಸ, ಅಲ್ಲಿನೂ ಸ್ಟಾರ್ಟಿಂಗ್ ದಿವಸನೇ ಬಂದು ವಿಡಿಯೋ ಮಾಡಿದೆ, ಇಲ್ಲೂ ಸ್ಟಾರ್ಟಿಂಗ್ ದಿವಸನೇ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದಣ್ಣ ಹೌದಣ್ಣ. ಅಣ್ಣ ನೀನೇ ನೋಡ್ತಾ ಇದ್ದೀರ ಜನಗಳ ರೆಸ್ಪಾನ್ಸ್ ಹೇಗಿದೆ ಅಂತ. ಅಣ್ಣ ಇನ್ನೊಂದೇನಪ್ಪ ಅಂತಂದ್ರೆ ನಾನು ದುಡ್ಡು, ಇನ್ನೊಂದೇನಪ್ಪ ಅಂತಂದ್ರೆ ನಾನು ದುಡ್ಡು ಮಾಡಿಲ್ಲ ಅಣ್ಣ, ಜನ ಸಂಪಾದನೆ ಮಾಡಿದ್ದೀನಿ, ಅಷ್ಟೇ ವ್ಯತ್ಯಾಸ.
ಜನ ಅಲ್ಲೂ ಜನ ಅವರೇ, ಅಲ್ಲಿ ಇನ್ನೂ ತುಂಬ ಜನ ಇದ್ರಲ್ಲ. ನಿಜ ನಿಜ ಅಣ್ಣ. ಅಣ್ಣ ಕಮೆಂಟ್ಸ್ಗೆಲ್ಲ ತಲೆ ಕೆಡ್ಸ್ಕೊಂಬಾರ್ದು ಅಣ್ಣ, ಕಮೆಂಟ್ಸ್
ದುಡ್ಡು ದುಡ್ಡು ಏ ಅಣ್ಣ ಒಂದು ಮಾತು ಹೇಳ, ನಾನು ಹೇಳಿದ ಇಷ್ಟೇ ಅಣ್ಣ, ಯಾರು ಜೀವನದಲ್ಲಿ ನೊಂದಿರ್ತೀರೋ ಅವ್ರು ನನ್ನ ಹತ್ರಕ್ಕೆ ಬನ್ನಿ. ನಮ್ಮ ಕೈಲಿ ಆದಷ್ಟು ಏನೋ ನಮ್ಮ ಕೈಲಿ ಅಷ್ಟಾಗ್ಬೇಕು ಇಷ್ಟ ಆಗ್ಬಿಟ್ರೆ ಒಂದು ಏನಾರ ಒಂದು ಒಂದು ಜೀವನ ಯಾವ ಥರ ಕಟ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂದರೆ ನನಗೆ ಭಾಳ ನೋವಾದ್ದು ಅಂತಂದರೆ ಬೇಕು ಬೇಕು ಅಂತಾನೆ ದುಡ್ಡು ಕೊಟ್ಟು ಕಮೆಂಟ್ಸ್ ಹಾಕ್ತಾರಲ್ಲ, ಅವ್ರಿಗೆ ಹೇಳ್ತೀನಿ ಅಣ್ಣ ನಿನ್ನ ದುಡ್ಡಣ್ಣ ವೇಸ್ಟ್ ಆಗೋದು, ನನ್ನ ದುಡ್ಡು ನಂದು ಏನು ವೇಸ್ಟ್ ಆಗೋಣ, ಇನ್ನೇ ಬೆಳಿತೀನಿ ನಾನು.
ನಿಜ ನಿಜ ಅಣ್ಣ.
ನೀನು ಎಷ್ಟು ಕಮೆಂಟ್ ದುಡ್ಡು ಕಾಸು ಕೊಟ್ಟು ಹಾಕಿಸ್ತಾ ಇದೆಯೋ ನಾನು ಅದಕ್ಕೂ ಹೈಲೈಟಾಗಿ ಇನ್ನೂ ಚೆನ್ನಾಗಿ ಬೆಳಿತೀನಿ ಅಣ್ಣ, ಕೇಳಿಸ್ಕಣ
ನೀವು ಫಸ್ಟು ಒಂದ್ಸತಿ ಬಂದು ಇಲ್ಲಿ ತಿಂದು ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ಹೇಳ್ರಿ ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ ಅಂದ್ರೆ ಹೋಟ್ಲವ್ರಿಗೆ ಹೇಳ್ರಿ ಚೆನ್ನಾಗಿಲ್ಲ ಅಂತ, ಏನೋ ಟೇಸ್ಟ್ ಚೇಂಜ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ಅವ್ರು ತಿಂದೇ ಇರಲ್ಲ, ಸುಮ್ಮನೆ ಒಂದು ಸುಳ್ಳು
ಸುಮ್ಮನೆ ಅಣ್ಣ. ಹೌದು. ಇನ್ನೊಂದೇನಪ್ಪ ಅಂದರೆ ಅವರೆಲ್ಲ ಅವ್ರಿಗೆಲ್ಲ ಫ್ರೀ ಊಟ ಕೊಡ್ತೀನಿ ಅಣ್ಣ ನಾನು.
ಬಂದು ಕಮೆಂಟ್ಸ್ ಹಾಕಿ ಅವ್ರಿಗೆ
ಕಮೆಂಟ್ಸ್ ಹಾಕಿದ್ರು ಬಂದರೆ ಫ್ರೀ ಊಟ ಕೊಟ್ಟು ಒಳ್ಳೆ ಮಾಂಸ ಊಟ ಹಾಕ್ಕೊಟ್ಟು ಕೊಟ್ಟು ಕಳಿಸ್ತೀನಿ, ಟೇಸ್ಟ್ ಹೆಂಗೈತೆ ಅಂತ.
ತೋರಿಸ್ತೀರ ಟೇಸ್ಟ್ ಹೆಂಗೈತೆ ಅಂತ
ನಿಮ್ಮ ಫ್ಯಾಮಿಲಿನೂ ಕರ್ಕೊಬಂದ್ರಿ, ಹಾಂ ನೀವೆಲ್ಲ ಕಮೆಂಟ್ಸ್ ಹಾಕಿ ಯಾಕೆ ಇದು ಮಾಡ್ತೀರಾ, ಬನ್ನಿರಿ ಊಟ ಕೊಡ್ತೀನಿ ಫ್ರೀಯಾಗೆ.
ಅಷ್ಟೇ. ಚೆನ್ನಾಗೈತಾ ಇಲ್ವಾ ಅವಾಗ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹೇಳ್ರಿ
ಹಾಂ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ ಅಣ್ಣ, ಯಾರು ಜೀವನದಲ್ಲಿ ನೊಂದಿರ್ತೀರೋ, ಯಾರು ನಿಮ್ಮನ್ನು ಕೀಳಂಗೆ ನೋಡಿರ್ತಾರೋ, ಯಾರು ನಿಮಗೆ ನನ್ನ ಮಗನೇ ಅಲ್ಲ ಅಂತ ಹೇಳ್ತಾರೋ, ಅವ್ರು ನನ್ನ ಹತ್ರಕ್ಕೆ ಬಂದರೆ ಜೀವನ ಯಾವ ಥರ ಕಟ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಪಕ್ಕ ಹೇಳ್ಕೊಡ್ತೀನಿ ಅಣ್ಣ.
ಪಕ್ಕ.
ಒಂದು ಕೆಲಸನೂ ಕೊಡ್ತೀನಿ ಅಣ್ಣ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಯಾರ್ಯಾರು ಕೆಲಸ ಖಾಲಿ ಇರ್ತೀರೋ ನನ್ನ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿರಿ, ನಿಮ್ಗೆ ಕೆಲಸ ಕೊಡ್ತೀನಿ ನಾನು. ಬೇರೆಯವ್ರ ಥರ ಬೇರೆ ಓನರ್ಗಳ ಥರ ಬೈದು ಮಾಡೋದು ಮಾಡಲ್ಲ. ಇಲ್ಲಿ ಬನ್ನಿರಿ, ಜೀವನ ಯಾವ ಥರ ಕಟ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ.
ಸೂಪರ್ ಸೂಪರ್ ಅಣ್ಣ. ನೆಕ್ಸ್ಟ್ ಇನ್ನ ಏನು ಯಾವ ಥರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅಣ್ಣ, ಇನ್ನೊಂದು ನನ್ನ ಟಾರ್ಗೆಟ್ ಏನಪ್ಪ ಅಂದರೆ, ಯಾರು ಯುಕ್ತಗಳು ಜೀವನದಲ್ಲಿ ಸೋತಿರ್ತಾರೋ ಅವ್ರನ್ನ ಡೈನ್ ಅಪ್ ಮಾಡಿ ಎಲ್ಲರಿಗೂ ಒಂದೊಂದು ಹೋಟ್ಲು ಮಾಡ್ಕೊಡ್ಬೇಕು ಅಂತ ಆಸೆ ಅಣ್ಣ.
ಹಾಂ
ಆಮೇಲೆ ಫ್ರಾಂಚೈಸಿನೂ ಕೊಡ್ತಾ ಇದೀನಿ ಅಣ್ಣ 1 ಲಕ್ಷ ರೂಪಾಯಿಗೆ. ಯಾರಿಗೂ ನಿಮ್ಗೆ ನಮ್ಮ ಮೇಲೆ ನಂಬಿಕೆ ಇರುತ್ತೋ, ಯಾರು ಅಗಾಧವಾಗಿ ನಂಬಿಕೆ ಇರುತ್ತೋ ಅವ್ರು ಬಂದರೆ ನಾನು ಫ್ರಾಂಚೈಸಿ ಕೊಡ್ತೀನಿ
ಹಾಂ ಅವರು ಅದೇ ಏನಕ್ಕೆ 1 ಲಕ್ಷ ಕೊಡಬೇಕು ಹಂಗೆ ಹಿಂಗೆ ಅಂತಾರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಅಣ್ಣ. ಏನಕ್ಕೆ 1 ಲಕ್ಷ ಕೊಡ್ಬೇಕಪ್ಪ ಅಂತಂದರೆ
ನೀವು ಬ್ರ್ಯಾಂಡ್ ಕಾಪಾಡ್ಕೊಂಡ್ ಬಂದಿದ್ದೀರಾ.
ಕಾಪಾಡ್ಕೊ ಬಂದಿದ್ದೀವಿ. ಒಂದು ಏನಪ್ಪ ಅಂತಂದರೆ ಕೆಲಸ ಕಲ್ಸ್ಕೊಡೋಕೆ ಎಷ್ಟು ಬೇಕಾಗುತ್ತೆ ಅಂದರೆ ನಿಮ್ಗೆ ಅವ್ರಿಗೆ ಗೊತ್ತಣ್ಣ.
ಹಾಂ
ಬೇರೆ ಕಡೆ ಹೋಗಿ ಕಿಚನ್ ಡಿಪಾರ್ಟ್ಮೆಂಟ್ ಕಲಿತೀನಿ ಅಂದರೆ 4 ಲಕ್ಷ 5 ಲಕ್ಷ ಕಟ್ಟಬೇಕು.
ಹ್ಞೂ
ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದೀನಲ್ಲ ಇಲ್ಲಿ.
ಅಣ್ಣ, ಎಷ್ಟು ದಿವಸದಿಂದ ಕಬಾಳಮ್ಮ ಫಿಶ್ ಊಟದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಮುಂಚೆ ಒಂದು 6 ತಿಂಗಳು ಮಾಡಿದ್ವು ಅಣ್ಣ, ಮುಂಚೆ ಒಂದು 6 ತಿಂಗಳ ಹಿಂದೆ. ಆಮೇಲೆ ಸೇನಾರು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹೋಗಿದ್ರು.
ಹಾಂ ಹಾಂ
ಇವಾಗ ಬಂದು ಫೋನ್ ಮಾಡಿದ್ರು, ಬಂದಿದ್ದೀನಿ ಬಾ ತಮ್ಮ ಅಂದರು. ಬಂದಿದ್ದೆ ಅಣ್ಣ. ಸೇನಣ್ಣ ಬೆಳಿಬೇಕು, ಬೆಳೆಸ್ತೀವಿ.
ಅಣ್ಣ, ಎಲ್ಲ ಕಮೆಂಟ್ಸ್ ಎಲ್ಲ ಆಗ್ತಾರಲ್ಲ ಕೆಟ್ಟ ಕೆಟ್ಟದಾಗೆ, ಅವ್ನು ಸರಿ ಇಲ್ಲ ಹಂಗೆ ಹಂಗೆ ಅಂತ. ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ? ಅವ್ರ ಜೊತೆ ನೋಡಿ ಕೆಲಸ ಮಾಡಿದ್ದೀರಲ್ಲ.
ನಾವು ಕಮೆಂಟ್ ನೋಡ್ತೀವಿ ಅಣ್ಣ, ಅವ್ರು ಹಾಕೋರು ಬೆಳೆಯೋರಿಗೆ ನಾವು ಯಾರು ನೋಡಿದ್ರು ಹುಡ್ಕೊಂಡೇ ಇರೋದು ಇದ್ದೇ ಇರ್ತಾರಣ್ಣ.
ಹಾಂ,
ಅಂದರೆ ಆ ಥರ ಎಲ್ಲ ಏನಿಲ್ಲ ಅಣ್ಣ. ಸೇನಣ್ಣ ಅವ್ರ ಮನ್ಸು ಏನಂತ ಗೊತ್ತು, ಅವ್ರ ಸ್ವಂತ ಅಣ್ಣನ ಥರ. ಆ ಥರ ಕಮೆಂಟ್ ಅವ್ರು ಕಮೆಂಟ್ ಹಾಕೋರು ಅಲ್ಲೇ ಇರ್ತಾರಣ್ಣ, ಅವ್ರ ಮೇಲೆ ಬರೋಕ್ಕೆ ಚಾನ್ಸೇ ಇಲ್ಲ ಅವರು.
ಅದಂತೂ ಸತ್ಯ. ಒಟ್ನಲ್ಲಿ ನಿಮ್ಮ ಓನರ್ ಚೆನ್ನಾಗಿ ನೋಡ್ಕೊಂತಾರೆ ಎಲ್ಲರನ್ನು, ಕೆಲಸದವನ್ನೆಲ್ಲ.
ಹ್ಞೂ ಅಣ್ಣ, ಎಲ್ರಿಗೂ ಚೆನ್ನಾಗಿ ನೋಡ್ಕೊತಾರಣ್ಣ.
ಓಕೆ,
ಸ್ವಂತ ತಮ್ಮಂತ ಯಾರಿಗೂ ಕೆಲ್ಸಗಾರ ಥರ ಅಲ್ಲ, ಮನೆಯವ್ರ ಥರ ನೋಡ್ಕೊತಾರೆ ಅಷ್ಟೆ.
ಮನೆಯವ್ರ ಥರ ನೋಡ್ಕೊಂತಾರೆ. ಸೂಪರ್ ಅಣ್ಣ. ಇದು ಒಂದು ಮಟನ್ ಊಟ ಅಂತ ಅನ್ಲಿಮಿಟೆಡ್ ಮುದ್ದೆ ರೈಸು.
ಸರ್, ಹೆಂಗೈತೆ ಟೇಸ್ಟು?
ಹಾಂ,
ಹೆಂಗೈತೆ ಟೇಸ್ಟು? ಹಾಂ.
ಸಾಗದಾಯ್ತು ಖುಷಿ ಗುರು. ಹ್ಞೂ ಅಣ್ಣ, ಮಟನ್ ಕಾಂಬೋ ಎಲ್ಲ ಎಷ್ಟು, ಯಾವ ಥರ?
ಅಣ್ಣ, ಮಟನ್ ಕಂಬ ಬಂದು 350 ರೂಪಾಯಿ. ಫುಲ್ಲು ಕುಷ್ಕ ಎಲ್ಲ ಅನ್ಲಿಮಿಟೆಡ್ ಅಣ್ಣ.
ಹಾಂ,
ಮಟನ್ನು ಬೋಟಿ ಕೊಡ್ತೀನಿ, ತಲೆ ಮಾಂಸ ಕೊಡ್ತೀನಿ, ಮಟನ್ ಕೊಡ್ತೀನಿ, ಅನ್ಲಿಮಿಟೆಡ್ ಕುಷ್ಕ, ಮಟನ್ ಕುಷ್ಕ ಎಷ್ಟರ ತಿನ್ಬೋದು. ಮುದ್ದೆ ಕೊಡ್ತೀನಿ, ರೈಸ್ ಕೊಡ್ತೀನಿ.
ಮುದ್ದೆನ ಅನ್ಲಿಮಿಟೆಡ್,
ಬಟ್ ಆಮೇಲೆ ಏನಪ್ಪ ಅಂತಂದರೆ ಕಾಂಬೋಗಳಿಗೆ ಏನು ಮಾಡಿದ್ದೀನಿ, ವಾಟರ್ ಫ್ರೀ ಬಿಟ್ಟಿದ್ದೀನಿ.
ವಾಟರ್ ಫ್ರೀ. ಹಾಂ
ವಾಟರ್ ಫ್ರೀ ಬಿಟ್ಟಿದ್ದೀನಿ. ಇನ್ನೊಂದೇನಪ್ಪ ಅಂದ್ರೆ ಅಣ್ಣ, ಮನಸ್ಸುರುವಾಗಿ ಅನ್ನ ಹಾಕಿದ್ರೆ ಆ ದೇವರು ನೋಡಿ ಫುಟ್ಪಾತಲ್ಲಿ ಹೋಟ್ಲಿಗೆ ಕರ್ಕೊಂಡು ಬಿಟ್ಟಿದ್ದಾನೆ. ಈಗ ಹೋಟ್ಲಿಂದ ಇನ್ನೊಂದು ಜಾಗಕ್ಕೆ ಬಿಡ್ತಾನೆ. ನಾನು ಹೇಳೋದು ಇಷ್ಟೇ ಅಣ್ಣ, ಯಾರು ಜೀವನದಲ್ಲಿ ನೊಂದಿರ್ತೀರೋ, ಯಾರು ನಿಮಗೆ ಲಾಸ್ ಆಗಿರ್ತೀರೋ ಅವ್ರನ್ನ ದಯವಿಟ್ಟು ನನ್ನ ಹತ್ರಕ್ಕೆ ಬಂದು ದಯವಿಟ್ಟು ನನ್ನ ಕೈಲಿ ಯಾವ್ದಾದ್ರು ಸೊಲ್ಯೂಷನ್ ಹೇಳ್ಕೊಡ್ತೀನಿ, ಏನೋ ಒಂದು ಸಪೋರ್ಟ್ ಮಾಡೋದು, ಒಂದು ಜೀವನ ಇದು ಮಾಡ್ಕೊಡ್ತೀನಿ. ಆಮೇಲೆ ಬಂದು ಫ್ರಾಂಚೈಸಿನ ಕೊಡ್ತಾ ಇದ್ದೀನಿ ಅಣ್ಣ, 1 ಲಕ್ಷ ರೂಪಾಯಿ ಬಂದು ಉಪಯೋಗಿಸ್ಕೊಳ್ಳಿ. ಎಲ್ಲಿ ಬಡವರು ಬಗ್ಗರು ಇರ್ತಾರೆ ಅವ್ರು ಮಾತ್ರ ನಾನು ಕೊಡೋದಣ್ಣ ಫ್ರಾಂಚೈಸಿ. ಫಿಶ್ ಕಂಬ ಬಂದು 250 ರೂಪಾಯಿ ಅಣ್ಣ.
ಹಾಂ,
ಅದಕ್ಕೆ 2 ಪೀಸ್ ಮೀನು ಕೊಡ್ತೀನಿ, ಮುದ್ದೆ ಕೊಡ್ತೀನಿ, ರೈಸ್ ಕೊಡ್ತೀನಿ, ಚಿಕನ್ ಕುಸ್ಕ ರೈಸ್ ಕೊಡ್ತೀನಿ, ಒಂದು ಫ್ರೈ ತವಾ ಫ್ರೈ ಕೊಡ್ತೀನಿ, ಒಂದು ಪಾಯಸ ಕೊಡ್ತೀನಿ. ವಾಟರ್ ಫ್ರೀ ಇರುತ್ತೆ, ವಾಟರ್ ಫ್ರೀ ಇರುತ್ತೆ.
ವಾಟರ್ ಫ್ರೀ. ಆಮೇಲೆ ಚಿಕನಲ್ಲಿ?
ಚಿಕನಲ್ಲಿ ಮಾಮೂಲಿ ಲೆಮನ್ ಚಿಕನ್ನು, ಚಿಲ್ಲಿ ಚಿಕನ್ನು, ಸ್ಟಾರ್ಟರ್ಸ್ಗಳು ಕೊಡ್ತೀನಿ ಅಣ್ಣ, ಗೊಜ್ಜು ಆ ಥರ ಎಲ್ಲ ಕೊಡ್ತೀನಿ.
ಹಾಂ ಹಾಂ,
ಅನ್ಲಿಮಿಟೆಡ್ ಇರುತ್ತೆ. 300 ರೂಪಾಯಿ ಎಷ್ಟು ಥರ ತಿನ್ಬೋದು. 120 ರೂಪಾಯಿ ಒಂದು ಇರುತ್ತೆ ಅಣ್ಣ. ಯಾಕಪ್ಪ ಅಂದರೆ ಎಲ್ಲರೂ ಒಂದೇ ಸಮ ನೋಡ್ಬೇಕಣ್ಣ.
ನಿಜ ನಿಜ.
120 ರೂಪಾಯಿ ಕೊಡೋನು ದುಡ್ಡೇ ಕೊಡ್ತಾನೆ, 300 ರೂಪಾಯಿ ಕೊಡೋನು ದುಡ್ಡು, ಎಲ್ಲ ಹೊಟ್ಟೆ ತುಂಬ ತಿನ್ನಲಿ ಅಂತ ಆ ಥರ ಮಾಡಿದ್ದೀನಿ ಅಷ್ಟೇ ಅಣ್ಣ.
ಹಾಂ, ಸರಿ, ಓಕೆ ಅಣ್ಣ.
ನಿಮ್ಮದು ಇದು ಅಡ್ರೆಸ್ಸು?
ಅಡ್ರೆಸ್ ಒಂದು ಅಡುಗೆ ಒಡ್ರಳ್ಳಿ, ಅಡುಗೆರಳ್ಳಿ ಕೆರೆಯಿಂದ ಮುಂದೆ ಬಂತು ಅಂದರೆ ಶ್ರೀ ಕಬ್ಬಾಳಮ್ಮ ಮೀನೂಟ, ಮಲೆ ಮಹದೇಶ್ವರ ದೇವಸ್ಥಾನ ಅಪೋಸಿಟ್ ಅಣ್ಣ.
ಇವ್ರ ಹೋಟೆಲಲ್ಲಿ ಕೆಲಸ ಮಾಡೋರು ತುಂಬ ಜನ ಬೇಕಾಗಿದ್ದಾರೆ. ನಿಮ್ಗೇನೋ ಕೆಲಸ ಬೇಕಂದರೆ ಇವ್ರ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಪೇಮೆಂಟ್ ಜೊತೆ ಊಟನೂ ಕೊಡ್ತಾರೆ.